ನಮ್ಮ ನಾಡಿನಲ್ಲಿ ಹಲವಾರು ಪ್ರತಿಭಾವಂತರು ವಿವಿಧ ಕ್ಷೇತ್ರಗಳಲ್ಲಿದ್ದಾರೆ. ಈ ಪ್ರತಿಭಾವಂತ ಕಲಾವಿದರ ಉತ್ತೇಜನಕ್ಕಾಗಿ ನಮ್ಮ ಬಾನುಲಿ ಪ್ರಸ್ತುತಪಡಿಸುತ್ತಿದೆ ಪ್ರತಿಭಾ ವಿಲಾಸ. ಪ್ರತಿಭಾ ವಿಲಾಸ.
ಪ್ರತಿಭಾ ವಿಲಾಸ, ಪ್ರತಿಭಾ ವಿಲಾಸ.
ಪ್ರೀತಿಯ ಜೆಎಸ್ಎಸ್ ರೇಡಿಯೋ ತೊಂಬತ್ತೊಂದು ಪಾಯಿಂಟ್ ಎರಡು ಎಫ್ ಎಂ ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ಶಿವಕುಮಾರ್. ಪ್ರತಿಭಾ ವಿಲಾಸ ಸರಣಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದಿನ ಪ್ರತಿಭಾ ವಿಲಾಸ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಖೋ ಖೋ ಕ್ರೀಡೆಯಲ್ಲಿ ವಿಶ್ವಕಪ್ ಚಾಂಪಿಯನ್ ಆದ ನಮ್ಮ ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಕುರುಬೂರು ಗ್ರಾಮದ ಕುಮಾರಿ ಚೈತ್ರ ಬಿ ರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಚೈತ್ರ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you sir.
ಬಹಳ ಸಂತೋಷ ಆಗುತ್ತೆ ತಮ್ಮ ಜೊತೆ ಈ ದಿನ ಮಾತನಾಡಲಿಕ್ಕೆ. ತಮ್ಮ ಎಲ್ಲ ಅನುಭವಗಳನ್ನು ಮಾತನಾಡಲಿಕ್ಕೆ ಮುಂಚೆ ತಮಗೆ ನಮ್ಮ ಮೈಸೂರಿನ ಜನತೆಯ ಪರವಾಗಿ ಮತ್ತು ನಮ್ಮ ಎಲ್ಲ ಕೇಳುಗರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
Thank you sir.
ನಮ್ಮ ಪ್ರಾಚೀನ ಭಾರತದ ಒಂದು ಸಾಂಪ್ರದಾಯಿಕ ಕ್ರೀಡೆ ಈ ಖೋ ಖೋ. ಬಹುಶಃ ಕಬಡ್ಡಿ ಬಿಟ್ಟರೆ ಎರಡನೆಯ ಒಂದು ಜನಪ್ರಿಯ ಕ್ರೀಡೆ ಅಂದರೆ ಈ ಖೋ ಖೋ ಅಂತ.
ಹೌದು
ಅಂತಹ ಒಂದು ಸುಂದರವಾದ ಖೋ ಖೋದಲ್ಲಿ ವಿಶ್ವ ಕಪ್ಪನ್ನು ಗೆದ್ದು ಬಂದಿದ್ದೀರಿ, ಅದರಲ್ಲೂ ಚಾಂಪಿಯನ್ ಆಗಿ ಕೂಡ ಹೊರ ಬಂದಿದ್ದೀರಿ. ಹೇಗೆ ಅನಿಸ್ತಾ ಇದೆ ಈ ಅನುಭವ ತಮಗೆ?
ಸರ್, ತುಂಬ ಖುಷಿ ಆಗ್ತಿದೆ. ನಾನು ಮೊದಲಿಗೆ ಶ್ರೀ ದೇಗುಲ ಮಠದ ಹಿರಿಯ ಹಾಗೂ ಕಿರಿಯ ಶ್ರೀಗಳ ಪಾದಕಮಲಗಳಿಗೆ ನಮಸ್ಕರಿಸ್ತೇನೆ ಸರ್. ನಂತರ ತುಂಬ ಖುಷಿ ಆಗ್ತಿದೆ. ವಿಶ್ವಮಟ್ಟದಲ್ಲಿ ಒಂದು ನನ್ನ ಹೆಸರು ಕೂಡ ಅಲ್ಲಿ ಇತ್ತು ಅಂತಂದರೆ ಅದು ನನ್ನ ಪುಣ್ಯದ ವಿಷಯ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ
ನಾನು ನ್ಯಾಷನಲ್ಗಳಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತಿದ್ದೆ ಇದಕ್ಕಿಂತ ಮುಂಚೆ.
ಹ್ಞೂ ಹ್ಞೂ
ಸುಮಾರು ಮೂವತ್ತೆರಡು ಬಾರಿ ರಾಷ್ಟ್ರಮಟ್ಟದಲ್ಲಿ ಪ್ರತಿನಿಧಿಸಿದ್ದೀನಿ.
ಹ್ಞೂ ಹೌದು. ಹ್ಞೂ ಹ್ಞೂ
ಇದು ಮೊದಲನೇ ಬಾರಿ ನಾನು ಇಂಟರ್ನ್ಯಾಷ್ನಲ್ ಆಡ್ತಿರೋದು. ಅದು ವಿಶ್ವಕಪ್ ಆಡ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ ಸರ್.
ಹಾಂ ಹಾಂ
ತುಂಬ ಖುಷಿ ವಿಶ್ವ ವಿಶ್ವಕಪ್ ಆಡಿದ್ದೀನಿ ಅಂತಂತಂದರೆ.
ಹ್ಞೂ ಹ್ಞೂ
ಬೇರೆ ಗೇಮ್ಸಲ್ಲೆಲ್ಲ ನೋಡ್ತಿದ್ವಿ ವಿಶ್ವಕಪ್ ವಿಶ್ವಕಪ್ ಅಂತ, ಕ್ರಿಕೆಟ್ ಆಗಿರ್ಬೋದು ಅದರಲ್ಲೆಲ್ಲ ನೋಡ್ತಿದ್ವಿ.
ಹ್ಞೂ ಹ್ಞೂ
ಆದರೆ ನಾವು ಇವತ್ತು ಖೋಖೋ ಒಂದು ಗ್ರಾಮೀಣ ಕ್ರೀಡೆ ವಿಶ್ವಕಪ್ ಮಟ್ಟಕ್ಕೆ ಹೋಗಿದೆ ಅಂತಂದರೆ ತುಂಬ ಖುಷಿ ಪಡೋ ವಿಷಯ ಸರ್. ಅದೇ ನಾನು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ಖೋಖೋಗೆ ಬೆಲೆನೇ ಇರಲಿಲ್ಲ, ಸ್ಕೋಪೇ ಇರಲಿಲ್ಲ.
ಹೌದು. ಹ್ಞೂ ಹ್ಞೂ
ಇವತ್ತು ಗ್ರಾಮೀಣ ಕ್ರೀಡೆ ಒಂದು ವಿಶ್ವಕಪ್ ತನಕ ಹೋಗಿದೆ ಅಂತಂದರೆ ಅದು ಎಲ್ಲ ಖೋಖೋ ಕ್ರೀಡಾಪಟುಗಳಿಗೆ ಖುಷಿ ಪಡೋ ವಿಷಯ ಸರ್.
ಜೊತೆಗೆ ಎರಡು ಸಾವಿರದ ಮೂವತ್ತಾರಕ್ಕೆ ಒಲಿಂಪಿಕ್ಸಲ್ಲೂ ಸಹ ಇದನ್ನ ಆಡುವಂಥ ಅವಕಾಶ ಖೋ ಖೋಗಿದೆ.
ಹಾಂ ಸರ್, ಎರಡು ಸಾವಿರದ ಮೂವತ್ತಾರಲ್ಲಿ ಒಲಿಂಪಿಕ್ಸ್ ಆಡೋ ಕೂಡ ಅವಕಾಶಗಳಿದೆ ಸರ್.
ಅವಕಾಶ ನಿಜ, ನೀವು ಹೇಳೋ ಹಾಗೆ ಒಂದು ಗ್ರಾಮೀಣ ಆಟ, ಅದರಲ್ಲೂ ಭಾರತೀಯದ ಒಂದು ಸಾಂಪ್ರದಾಯಿಕ ಆಟ ಇದು, ಬಹಳ ಸಂತೋಷವಾದ ವಿಚಾರ. ಅಂಥ ಆಟದಲ್ಲಿ ತಾವು ಕಳೆದ ಹತ್ತನ್ನೊಂದು ವರ್ಷಗಳಿಂದ ಕೂಡ ಆಡ್ತಾ ಇದ್ದೀರಿ. ಆದರೆ ಬೆಳಕಿಗೆ ಬಂದಿದ್ದು ಅಥವಾ ಚೈತ್ರ ಅವರನ್ನು ಹೆಚ್ಚು ಗುರುತಿಸಿದ್ದು ಈ ವಿಶ್ವಕಪ್ ವಿಜೇತೆ ಆದಮೇಲೆ, ಚಾಂಪಿಯನ್ ಆದಮೇಲೆ. ಹೇಗೆ ಎರಡು ಸಾವಿರದ ಹತ್ತು ಅಥವಾ ಹದಿನಾಲ್ಕು ಹದಿಮೂರರಲ್ಲಿ ಏನೋ ತಾವು ಶುರು ಮಾಡಿದ್ರಿ ಅಂತ ಹೇಳಿದ್ರಿ, ಹೇಗೆ ಆರಂಭ ಆಯಿತು ಮತ್ತು ಈ ಆರಂಭದ ದಿನಗಳ ಕುರಿತು ತಾವೇನಾದ್ರು ಹಂಚ್ಕೊಳ್ಬೋದಾ?
ಹಾಂ ಸರ್, ಮೊದಲು ನಮ್ಮ ಸೀನಿಯರ್ಸು, ನಮಗಿಂತ ನಮ್ಮ ಸೀನಿಯರ್ಸ್ ಇದ್ದರು ಸರ್, ಮೇಘ ಅಕ್ಕ, ವೀಣಕ್ಕ ಅವರೆಲ್ಲ, ಅವರು ಕೂಡ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ಗಳೇ. ಅವರು ಎರಡು ಸಾವಿರದ ಎಂಟರಲ್ಲಿ ಅವರು ಖೋಖೋ ಸ್ಟಾರ್ಟ್ ಮಾಡಿದ್ದು ಸರ್. ಫಸ್ಟು ನಮ್ಮ ಸರ್ ಅಥ್ಲೆಟಿಕ್ಸ್ ಕಡೆಗೆ ಗಮನ ಕೊಡ್ತಿದ್ರು ಸರ್. ನಮ್ಮ ಸರ್ ಬಂದು ಮ್ಯಾಥ್ಸ್ ಮತ್ತು ಸೋಷಿಯಲ್ ಟೀಚರ್, ಯಾವುದೇ ಪಿ ಟಿ ಟೀಚರ್ ಏನಲ್ಲ, ಅವ್ರು ಆದರೂ ಕೂಡ ಕ್ರೀಡೆಗೆ ಹೆಚ್ಚಿನ ರೀತಿಲಿ ಅವ್ರು ಮಾಡೋಕ್ಕಾಗದೇ ಸಾಧನೆನ ಮಕ್ಳ ಕೈಲಿ ಮಾಡ್ಸೋದ ಅಂತ ನಮ್ಮ ಸೀನಿಯರ್ಸ್ನ ಫಸ್ಟು ಅಥ್ಲೆಟಿಕ್ಸಲ್ಲಿ ಜಾಯಿನ್ ಮಾಡಿಸಿದ್ರು ಸರ್. ನಂತರ ಅದೇ ರೀತಿ ಒಂದು ಗುಂಪು ಕ್ರೀಡೆನ ಮಾಡೋದ ಅಂತ ಖೋಖೋಗೆ ಎರಡು ಸಾವಿರದ ಎಂಟರಲ್ಲಿ ಜಾಯಿನ್ ಮಾಡ್ತಾರೆ ಸರ್. ಅದೇ ನಾನು ಜಾಯ್ನ್ ಆಗಿದ್ದು ಖೋಖೋಗೆ ಎರಡು ಸಾವಿರದ ಹದಿಮೂರರಲ್ಲಿ. ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನೋಡ್ತಾ ಇದ್ದೆ ಸರ್, ನಾನು ಸೇರಬೇಕು, ನಾನು ಆಡಬೇಕು ಅಂತ ನನಗೂ ಕೂಡ ಅನ್ನಿಸ್ತು. ಅದೇ ರೀತಿ ನಮ್ಮ ಸೀನಿಯರ್ಸ್ಗಳನ್ನೆಲ್ಲ ನೋಡಿಕೊಂಡು ನಾನು ಆಡೋದ ಅಂತಂದ್ಬಿಟ್ಟು ಜಾಯ್ನ್ ಆದೆ ಸರ್. ಮತ್ತು ನಮ್ಮ ಅಣ್ಣ ಕೂಡ ಖೋಖೋ ಪ್ಲೇಯರ್ ಚೇತನ್ ಅಂತ. ನಮ್ಮ ಮನೇಲಿ ಕೇಳಿದ್ವಿ ಈ ಥರ ಆಡ್ತೀವಿ ಖೋಖೋನ ಸೇರ್ಕೊಳ್ಳೋದ ಅಂತ. ಅದಕ್ಕೆ ನಮ್ಮ ಅಣ್ಣನ ಜೊತೆ ನನ್ನ ಕಳಿಸಿದ್ರು ಸರ್ ಫಸ್ಟು ಎರಡು ಸಾವಿರದ ಹದಿನಾಲ್ಕರಲ್ಲಿ, ಎರಡು ಸಾವಿರದ ಹದಿಮೂರರಲ್ಲಿ. ನಂತರ ನಾನು ಅದೇ ವರ್ಷದಲ್ಲಿ ಸ್ಕೂಲ್ ಗೇಮ್ಸ್ ಆಡ್ತೀನಿ sir, first school games national sir. ಅದು ಇದು ತುಮಕೂರಲ್ಲಿ ಇರ್ತ ತುಮಕೂರಲ್ಲಿ ಇತ್ತು ಸರ್. ಅಲ್ಲಿ ನಾವು ಫಸ್ಟ್ ಪ್ಲೇಸ್ ಕೂಡ ಮಾಡಿದ್ವಿ ಸರ್. ನಮ್ಮ ಟೀಮಿಂದ ಏಳು ಜನ ಪಾರ್ಟಿಸಿಪೇಟ್ ಮಾಡಿದ್ವಿ ಸರ್ ಫಸ್ಟ್ ನ್ಯಾಷನಲ್ಸಲ್ಲೇ. ಅದು ನಮ್ಮ ಕುರುಬೂರಿಂದನೇ, ವಿದ್ಯಾದರ್ಶಿನಿ ಕಾನ್ವೆಂಟಿಂದಾನೆ ಸರ್.
ಕುರುಬೂರಿಂದನೇ
ಇದು ತುಂಬಾ ಖುಷಿ ಪಡೋ ವಿಷಯ ಸರ್. ತುಮಕೂರಲ್ಲಿದ್ದು ಅದು ಕರ್ನಾಟಕ ಟೀಮ್ ಫಸ್ಟ್ ಪ್ಲೇಸ್ ಆಗಿದ್ದು ತುಂಬಾ ಖುಷಿ ಆಯಿತು. ನಮ್ಮ ಗ್ರೌಂಡರೇ ನಮ್ಮ ಸ್ಕೂಲವರೇ ಏಳು ಜನ ಪಾರ್ಟಿಸಿಪೇಟ್ ಮಾಡಿದ್ದು. ನಂತರ ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಂದು ಅಸೋಸಿಯೇಷನ್ಗೆ ನಾವು ಇಂಟ್ರೊಡ್ಯೂಸ್ ಮಾಡಿಸ್ತಾರೆ ಸರ್, ನಟರಾಜ್ ಸರ್ ಅಂತ ಇದ್ದಾರೆ. ಮತ್ತು ಕಾವೇರಿ ಕಪಿಲಾ ಸ್ಪೋರ್ಟ್ಸ್ ಕ್ಲಬ್ ಅಧ್ಯಕ್ಷರು ಸುರೇಶ್ ಸರ್ ಅಂತ ಇದ್ದಾರೆ ಸರ್. ಅವರು ನಮ್ಮ ಕಾವೇರಿ ಕಪಿಲಾ ಸ್ಪೋರ್ಟ್ಸ್ ಕ್ಲಬ್ಗೆ ಜಾಯಿನ್ ಮಾಡ್ಕೋತಾರೆ. ಆವಾಗ ನಾನು ಫಸ್ಟ್ ನ್ಯಾಷನಲ್ಸ್ ಆಡಿದ್ದು, ಅಸೋಸಿಯೇಷನಲ್ಲಿ ಫಸ್ಟ್ ನ್ಯಾಷನಲ್ಸ್ ಆಡಿದ್ದು ಟೂ ತೌಸಂಡ್ ಫೋರ್ಟೀನಲ್ಲಿ ಮಹಾರಾಷ್ಟ್ರದಲ್ಲಿ ನಡೆಯುತ್ತಿದೆ ಸರ್ ಅದು, ಸಾಂಗ್ಲಿಲಿ. ಅದರಲ್ಲಿ ನಮ್ಮದು ಸೆಕೆಂಡ್ ಪ್ಲೇಸ್ ಆಗುತ್ತೆ ಸರ್, ಸಿಲ್ವರ್ ಮೆಡಲ್.
ಇದೇ ರೀತಿ ನಾನು ಟೋಟಲ್ಲು ಮೂರು ಸಬ್ ಜೂನಿಯರ್ ನ್ಯಾಷನಲ್ ಆಡಿದ್ದೀನಿ, ಮತ್ತು ಜೂನಿಯರ್ ನ್ಯಾಷನಲ್ ಮೂರು ಆಡಿದ್ದೀನಿ, ಹಾಗೆ ಸೀನಿಯರ್ ನ್ಯಾಷನಲ್ ಐದು ಸಲ ಆಡಿದ್ದೀನಿ, senior south zone, Khelo India two times ಆಡಿದ್ದೀನಿ, ಮತ್ತು ನ್ಯಾಷನಲ್ ಗೇಮ್ಸ್ ಟೂ ಟೈಮ್ಸ್ ಆಡಿದ್ದೀನಿ.
ಒಟ್ಟು ಮೂವತ್ತೆರಡು ಸಲ
ಮೂವತ್ತೆರಡು ಬಾರಿ ರಾಷ್ಟ್ರ ಮಟ್ಟದಲ್ಲಿ ಪ್ರತಿನಿಧಿಸಿ ಫೈನಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜನವರಿಲಿ ನಡೆದಂಥ ಹದಿಮೂರರಿಂದ ಹತ್ತೊಂಬತ್ತರವರೆಗೆ ನಡೆದಂಥ ಖೋ ಖೋ ವಿಶ್ವಕಪ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಚಿನ್ನದ ಪದಕವನ್ನು ಕೂಡ ಪಡೆದಿರ್ತೀನಿ ಸರ್.
ಅಲ್ಲ ನೋಡಿ, ಇದುವರೆಗೂ ಮೂವತ್ತೆರಡು ವಿವಿಧ ರಾಷ್ಟ್ರೀಯ ಇದರಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸಿದಿರಿ. ಅದು ಬಹಳ ಸಾಧನೆ ಅದು ಕೂಡ. ಅದರಲ್ಲೂ ಹೆಚ್ಚು ಬಹುತೇಕ ನಾನು ನೋಡಿದೆ ನಿಮ್ಮ ಪ್ರೊಫೈಲ್ ನೋಡುವಾಗ ಮೊದಲ ಸ್ಥಾನ ಎರಡನೇ ಸ್ಥಾನನೇ ಬಹುತೇಕ ತಗೊಂಡಿರೋದು ನೀವು ಅಲ್ಲೂ ಕೂಡ. ಆದರೂ ಅಲ್ಲಿ ಎಲ್ಲೂ ನಿಮ್ಮನ್ನಾಗಲಿ ಅಥವಾ ನಿಮ್ಮ ಆಟವನ್ನಾಗಲಿ ಎಲ್ಲೂ ಅಷ್ಟೊಂದು ರೆಕಗ್ನೈಸ್ ಆಗಿರಲಿಲ್ಲ, ಗುರುತಿಸಿರಲಿಲ್ಲ. ಬಟ್ ನೀವು ಹೇಳಿದಂಗೆ ವಿಶ್ವಕಪ್ಪು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂಥ ವಿಶ್ವಕಪ್ನಲ್ಲಿ ವಿಶ್ವಕಪ್ಪು ಗೆದ್ದ ಮೇಲೆ ಮತ್ತು ತಾವು ಚಾಂಪಿಯನ್ ಆದಮೇಲೆ ಹೆಚ್ಚಿನ ಜನರು ನಿಮ್ಮನ್ನು ಗುರುತಿಸಂಗಾದರು, ಅಥವಾ ಈ ಖೋ ಖೋ ಆಟವನ್ನು ಸಹ ಒಂದು ಸ್ವಲ್ಪ ಒಂದು ಒಂದು ಹಂತದ ಮೆರುಗು ಹೆಚ್ಚಾಯಿತು ಈ ಖೋಖೋಗೆ ಅಂತ ನನಗನ್ಸುತ್ತೆ. ಚೈತ್ರ, ಒಂದು ಈ ಹತ್ತು ಹನ್ನೊಂದು ವರ್ಷದ ಪಯಣ ಆಯಿತು. ತಾವು ಹೇಳ್ತಾ ಇದ್ರಿ ನಿಮ್ಮ ಮೇಷ್ಟ್ರು ತಾವು ಯಾವುದನ್ನು ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ ಅದನ್ನು ನಮ್ಮ ಮಕ್ಕಳ ಮೂಲಕ ಮಾಡಿಸ್ಬೋದು ಅಂತ. ಖಂಡಿತ ಮಂಜುನಾಥ್ ಸರ್ ಅವ್ರಿಗೆ ಇಲ್ಲಿಂದಲೇ ನಾವು ಅವ್ರಿಗೊಂದು thanks ಹೇಳಬೇಕು. ಯಾಕಂದರೆ ಅವ್ರಿಗೆ ಆಗಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರಿಗೆ ಉತ್ತೇಜನ ನೀಡುವಂತಹ ಈ ಥರ ಶಿಕ್ಷಕರಾಗಲಿ ವ್ಯವಸ್ಥೆ ಆಗಲಿ ಸಿಗಲಿಲ್ಲ. ಆದರೆ ನನ್ನ ಮಕ್ಕಳಿಗೆ, ನನ್ನ ವಿದ್ಯಾರ್ಥಿಗಳಿಗೆ ನಾನು ಆ ವ್ಯವಸ್ಥೆಯನ್ನು ಕಲ್ಪಿಸಬೇಕು, ಆ ಉತ್ತೇಜನವನ್ನು ನೀಡಬೇಕು ಅನ್ನೋ ಒಂದು ಉತ್ಸಾಹವನ್ನು ತಗೊಂಡ್ರಲ್ಲ, ಅದು ಬಹಳ ಮುಖ್ಯವಾದದ್ದು ಅಂತ. ಸೊ ಅಂತಹ ಮೇಷ್ಟ್ರುಗಳು, ಅಂಥ ಟೀಚರ್ಸ್ಗಳು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಸಿಕ್ಕಿದ್ರೆ ಖಂಡಿತ ನಮ್ಮ ಗ್ರಾಮೀಣ ಪ್ರತಿಭೆಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡುವಂಥ ಅವಕಾಶಗಳು ಇರುತ್ತೆ ಅಂತ ನಾನು ಕೂಡ ಭಾವಿಸ್ಕೊಳ್ತೇನೆ. ಚೈತ್ರ ಚೈತ್ರ ತಾವು ಹೇಳಿದ್ರಿ ಒಂದು ಮೂವತ್ತೆರಡು ಬಾರಿ ನ್ಯಾಷನಲ್ಸ್ನ ಮಾಡಿದಿರಿ.
ಇದಕ್ಕಿಂತ ಮೊದಲು ಕ್ಯಾಂಪ್ ಅಟೆಂಡ್ ಮಾಡಿದೆ ಸರ್, ಫೋರ್ತ್ ಏಷ್ಯನ್ ಚಾಂಪಿಯನ್ಶಿಪ್ ಅಲ್ಲಿ.
ಕ್ಯಾಂಪ್ ಅಟೆಂಡ್
ಅದರಲ್ಲೂ ನಾವು ಮೂರು ಜನ ಪಾರ್ಟಿಸಿಪೇಟ್ ಕ್ಯಾಂಪ್ಗೆ ಸೆಲೆಕ್ಷನ್ ಆಗಿದ್ವಿ ಸರ್. ನಮ್ಮೂರವರೇ ಮೋನಿಕಾ ಅಂತ, ಅವಳು ಏಷ್ಯನ್ ಚಾಂಪಿಯನ್ಶಿಪ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಗೋಲ್ಡ್ ಮೆಡಲ್ ಕೂಡ ಪಡ್ಕೊಂಡಿದ್ದಾಳೆ ಸರ್. ನನ್ನ ಜೊತೆ ತೇಜಸ್ವಿನಿ ಅಂತ ಕೂಡ ಇದ್ಲು, ಅವಳು ಕೂಡ ಅವಳು ಮತ್ತೆ ನಾನು ಇಬ್ರು ಕ್ಯಾಂಪಲ್ಲಿ ಅಟೆಂಡ್ ಮಾಡಿದ್ವಿ. ಆದ್ರೆ ಆ ಆ ದಿನಗಳಲ್ಲಿ ಚಾನ್ಸ್ ಸಿಕ್ಕಿಲ್ಲ ಸರ್. ಈ ಸಲ ಚಾನ್ಸ್ ಸಿಕ್ತು. ಇದರಲ್ಲೂ ಕೂಡ ಮೂರು ಜನ ನಮ್ಮೂರಿಂದನೇ ಸೆಲೆಕ್ಷನ್ ಆಗಿದ್ವಿ ಸರ್ ವರ್ಲ್ಡ್ ಕಪ್ ಕ್ಯಾಂಪ್ಗೆ.
ಅದು ಹೇಗೆ ಹೇಗೆ ಆಯ್ಕೆ ಆಗೋದು, ಅದರ ಪ್ರಕ್ರಿಯೆ ಬಗ್ಗೆ ಹೇಳಿ.
ಹಾಂ ಸರ್, ಅದು ಮೊದಲು ಕರ್ನಾಟಕ ಟೀಮ್ ಸೀನಿಯರ್ ನ್ಯಾಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ. ಅಲ್ಲಿ ಬೆಸ್ಟ್ ಪ್ಲೇಯರ್ಗಳನ್ನ ತಗೊಂಡಿದ್ರು ಸರ್. ಟೋಟಲ್ ಕರ್ನಾಟಕದಿಂದ ನಾಲ್ಕು ಜನ ಸೆಲೆಕ್ಷನ್ ಆಗಿದ್ವಿ. ವಿಶೇಷ ಅಂತಂದ್ರೆ ನಮ್ಮೂರಿಂದನೇ ಮೂರು ಜನ ಸೆಲೆಕ್ಷನ್ ಆಗಿದ್ವಿ ಸರ್. ಅವ್ರ ನೇಮ್ ಹೇಳ್ಬೇಕು, ನಿಸರ್ಗ ಮತ್ತೆ ಮೋನಿಕಾ ಅಂತ ಸರ್. ಅದೇ ಮೋನಿಕಾ ಹೇಳಿದ್ನಲ್ಲ ಇವಾಗಲೇ ಇಂಟರ್ನ್ಯಾಷನಲ್ ಪ್ಲೇಯರ್ ಫೋರ್ತ್ ಏಷ್ಯನ್ ಚಾಂಪಿಯನ್ಶಿಪ್ ಅಲ್ಲಿ ನಿಸರ್ಗ ಅಂತ, ಅವಳು ಕೂಡ ಮಲೇಷಿಯಾ ಕ್ಯಾಂಪಲ್ಲಿ ಅವಳು ಅಟೆಂಡ್ ಮಾಡಿದ್ಲು ಸರ್.
ಬೆಸ್ಟ್ ಪ್ಲೇಯರ್ಗಳನ್ನ ತಗೊಂಡು ನಂತರ ಕ್ಯಾಂಪ್ ಕರೀತಾರೆ ಸರ್ ಡಿಸೆಂಬರ್ ಒಂಬತ್ತರಲ್ಲಿ.
ಹಾಂ ಹಾಂ
ಮೂರು ಜನ ನಾವು ನಮ್ಮೂರಿಂದ ಹೋಗಿರ್ತೀವಿ.
ಹ್ಞೂ ಹ್ಞೂ
ಟೋಟಲ್ಲು ಅರವತ್ತು ಜನಗಳನ್ನ ಬೇ ಇಡೀ ಇಂಡಿಯಾದಲ್ಲೇ ಸೆಲೆಕ್ಷನ್ ಮಾಡ್ಕೊಂಡಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಅರವತ್ತು ಜನಗಳನ್ನ ಇಂಡಿಯಾದಲ್ಲೇ ಸೆಲೆಕ್ಷನ್ ಮಾಡಿಕೊಂಡು ಅಲ್ಲಿ total forty five days camp ನಡೆದಿತ್ತು ಸರ್.
ಅದರಲ್ಲಿ ನಮ್ಮ ಕರ್ನಾಟಕದಿಂದ ನಾಲ್ಕು ಜನನಾ?
ಹಾಂ ಸರ್, ನಾಲ್ಕು ಜನ ಇದ್ವಿ ಸರ್.
ಹಾಂ ಹಾಂ okay.
Forty five days ಕ್ಯಾಂಪೆಲ್ಲ ನಡೆದಿತ್ತು.
ಹ್ಞೂ
ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಸಿದ್ರು. ಅಲ್ಲಿ ಒಳ್ಳೊಳ್ಳೆ ಕೋಚಸ್ಗಳೆಲ್ಲ, ಇಂಟರ್ನ್ಯಾಷ್ನಲ್ ಕೋಚಸ್ಗಳೆಲ್ಲ ಇದ್ದರು. ಅರ್ಜುನ ಅವಾರ್ಡಿ ಮ್ಯಾಮ್ ಕೂಡ ಇದ್ದರು ಒಬ್ಬರು ನಮಗೆ ಕೋಚಾಗಿ.
ಹ್ಞೂ ಹ್ಞೂ ಹ್ಞೂ
ಇದು ತುಂಬ ಖುಷಿ ಪಡೋ ವಿಷಯ ಸರ್.
ಹಾಂ.
ಚೆನ್ನಾಗಿ ಪ್ರಾಕ್ಟೀಸ್ ಎಲ್ಲ ಮಾಡಿಸಿದ್ರು, ಮಾರ್ನಿಂಗ್ ಟೈಮು, ಈವ್ನಿಂಗ್ ಟೈಮು.
ಈಗ ಅರುವತ್ತು ಜನ ಆಯ್ಕೆ ಆಗಿದ್ರಿ ಅಂತ ಹೇಳಿದ್ರಿ.
ಹ್ಞೂ
ಅದರಲ್ಲೂ ನಮ್ಮ ಕರ್ನಾಟಕದಿಂದ ನಾಲ್ಕೇ ಜನ ಆಯ್ಕೆಯಾಗಿದ್ದು, ಆ ನಾಲ್ಕು ಜನದಲ್ಲಿ ಕುರುಬೂರಿಂದ, ನಿಮ್ಮೂರಿನಿಂದ ಮೂರು ಜನ.
ಹ್ಞೂ ಹಾಂ ಸರ್.
ಸೊ ಹೇಗೆ ಈ ಮೂರು ಜನರಲ್ಲಿ ಅಥವಾ ಈ ನಾಲ್ಕು ಜನರಲ್ಲಿ ಹೇಗೆ, ಅಥವಾ ಅರವತ್ತು ಜನರಲ್ಲಿ ಹೇಗೆ ನಿಮ್ಮ ಫಿಲ್ಟರ್ ಮಾಡಿದ್ರು ಅಂತ?
ಸರ್, ಫಸ್ಟು ಟ್ವೆಂಟಿ ಫೈವ್ ಡೇಸ್ಗೆ ಹದಿನೈದು ಜನನ ಕಳೀತಾರೆ ಸರ್.
ಹ್ಞೂ ಹಾಂ
ಮತ್ತು ಇನ್ನೊಂದು ಫೈವ್ ಡೇಸಲ್ಲಿ ಇನ್ನು ಮತ್ತೆ ಹದಿನೈದು ಜನನ ಕಳೀತಾರೆ ಸರ್.
ಹಾಂ
ಆದರೆ ನಮ್ಮೂರವ್ರು ಮೂರು ಜನನೂ ಕೂಡ ಫೈನಲ್ ಡೇಸ್ ತನಕನೂ ಇದ್ವಿ, ಫೈನಲ್ ಸೆಲೆಕ್ಷನ್ ತನಕನೂ ಇದ್ವಿ ಸರ್.
ಹ್ಞೂ ಬಹುಶಃ ನೀವು
ಅವರು ಬೆಸ್ಟ್ ಕಾಂಪಿಟೇಟರ್ಸು ಸರ್.
ಹಾಂ ಅಲ್ಲಲ್ಲ, ಈಗ ನೀವು ಮೂರು ಜನರು ಒಂಥರ ವಿನ್ನರ್ಸೇ. ಯಾಕಂದ್ರೆ ಫೈನಲ್ವರೆಗೂ ಅರವತ್ತು ಜನರಲ್ಲಿ ಫೈನಲ್ ಅವರು ಬಂದಿದ್ದಾರೆ ಆಯ್ಕೆ ಮಟ್ಟದಲ್ಲಿ.
ಹಾಂ ಸರ್. ಹಾಂ ಸರ್.
ಸೊ ಕೊನೆಗೆ ನೀವು ಒಬ್ಬರು ಅಲ್ಲಿಗೆ ಉಳ್ಕೊಂಡ್ರಿ, ಕರ್ನಾಟಕದಿಂದ ನೀವು ಉಳ್ಕೊಂಡ್ರಿ ವಿಶ್ವಕಪ್ ಆಡಲಿಕ್ಕೆ.
ಹಾಂ ಸರ್. ಹಾಂ ಸರ್.
ಹ್ಞೂ ಹೇಗಿತ್ತು ಆ ಅನುಭವ?
ಹೌದು ಸರ್.
ಹೇಗಿತ್ತು ವಿಶ್ವಕಪ್ಪು ಆಡಿದ ಟೂರ್ನಮೆಂಟು ಅಥವಾ ಮ್ಯಾಚ್ ಲೀಗ್ಸ್ ಎಲ್ಲ ಇರ್ತವೆ, ಹೇಗನ್ನಿಸ್ತು ಅದ್ರ ಬಗ್ಗೆ ನಿಮ್ಗೆ?
ಹಾಂ ಸರ್, ತುಂಬ ಖುಷಿ ಆಯಿತು ಸರ್. ನಾನು ವಿಶ್ವಕಪ್ ಕಪ್ಪಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತಂತ ಅನ್ನೋದೊಂದು ಪುಣ್ಯದ ಕೆಲಸ.
ಹ್ಞೂ
ನಾವು ಬೇರೆ ಇದರಲ್ಲೆಲ್ಲ ಗೇಮ್ಸಲ್ಲೆಲ್ಲ ನೋಡ್ತಾ ಇದ್ವಿ. ನಾವು ಯಾವಾಗ ಅನ್ಕೋತಿದ್ವಿ ಸರ್, ನಾವು ನಾವು ಯಾವಾಗ ಪಾರ್ಟಿಸಿಪೇಟ್ ಮಾಡೋದು, ನಾವು ಯಾವಾಗ, ಅದು ಎಲ್ಲರಿಗೂ ಡ್ರೀಮ್ ಇರುತ್ತೆ ಸರ್, ಒಂದು ವರ್ಲ್ಡ್ ಕಪ್ಪಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ಒಲಂಪಿಕಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು.
ಹ್ಞೂ ಹೌದು, ನಿಜ.
ಅದೇ ಇವಾಗ ಫಸ್ಟು ಅದು ನನ್ನ ಕನಸು ನನಸಾಯಿತು ಸರ್.
ಹ್ಞೂ ಹ್ಞೂ ಹಾಂ
ಮತ್ತು ನಮ್ಮ ಗುರುಗಳ ಕನಸು ಅಷ್ಟೇ ನನಸಾಯಿತು ಸರ್.
ಮಂಜುನಾಥ್ ಸರ್.
ಅವ್ರು ಹೇಳ್ತಿದ್ರು ಸರ್ ಯಾವಾಗಲೂ, ನೀನು ಯಾವಾಗಲೂ ಒಂದು ಇಂಟರ್ನ್ಯಾಷ್ನಲ್ ಆಡೇ ಆಡ್ತೀಯ, ನನಗನ್ಸುತ್ತೆ ಆಡೇ ಆಡ್ತೀಯ ಅಂತ ಹೇಳ್ತಿದ್ರು.
ಹಾಂ ಹಾಂ ಹಾಂ
ಅವ್ರ ಡ್ರೀಮ್ ಫುಲ್ಫಿಲ್ ಆಯಿತು ಸರ್.
ಅಲ್ಲಲ್ಲ, ಆ ಪಾಸಿಟಿವ್ ಆ್ಯಟಿಟ್ಯೂಡ್ ಇರ್ಬೋದು ಅಥವಾ ಪಾಸಿಟಿವ್ ಮನೋಭಾವ, ಸಕಾರಾತ್ಮಕ ಆಲೋಚನೆ ಮನೋಭಾವ ಇದೆಯಲ್ಲ, ಅದು ಖಂಡಿತ ಅದು ಒಂದು ಕಡೆ ಕರ್ಕೊಂಡು ಹೋಗ್ಬಿಡುತ್ತೆ. ಸೊ ನಿಮ್ಮಿಬ್ಬರಲ್ಲೂ ಇತ್ತು, ನಿಮ್ಮ ಶಿಕ್ಷಕರ ಗುರುಗಳಲ್ಲೂ ಇತ್ತು, ನಿಮ್ಮಲ್ಲೂ ಇತ್ತು.
ಹಾಂ ಸರ್.
ಆ ಎರಡೂ ಒಟ್ಟಿಗೆ ಸೇರಿ ನೀವು ಅಂದ್ಕೊಂಡಿದ್ದನ್ನು ಸಾಧಿಸಲಿಕ್ಕೆ ಸಾಧ್ಯ ಆಯಿತು.
ಹಾಂ ಸರ್.
ಅದೆಲ್ಲಕ್ಕೂ ಕಾರಣ ನಿಮ್ಮ ಪರಿಶ್ರಮ, ನಿರಂತರ ಪರಿಶ್ರಮ.
ಹೌದು.
ಇಲ್ಲಾಂದರೆ ಅಷ್ಟು ಸುಲಭವಾಗಿ ವರ್ಲ್ಡ್ ಕಪ್ಪಲ್ಲಿ ನಮ್ಮ ಗ್ರಾಮೀಣ ಪ್ರತಿಭೆ, ನಮ್ಮ ಎಲ್ಲೋ ಮೂಲೆಯಲ್ಲಿರುವಂಥ ಹಳ್ಳಿಯಿಂದ ಆಯ್ಕೆ ಆಗೋದು ಅಂದರೆ ಅಷ್ಟು ಸುಲಭ ಅಲ್ಲ. ಅದಕ್ಕೆ ಪರಿಶ್ರಮ, ನಿರಂತರ ಪರಿಶ್ರಮ, ಗುರುಗಳ ಮಾರ್ಗದರ್ಶನ ಬೇಕೇ ಬೇಕಾಗತ್ತೆ. ಖಂಡಿತ ನಿಮಗೂ ಮತ್ತು ನಿಮ್ಮ ಗುರುಗಳಿಗೂ ಮತ್ತೊಮ್ಮೆ ನಮ್ಮ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
Thank you.
ಯಾಕಂದರೆ ನಮ್ಮ ಭಾರತದ ಒಂದು ಸಾಂಪ್ರದಾಯಿಕ ಆಟ ಖೋ ಖೋಗೆ ಒಂದು ಮೆರುಗು ತಂದ ಹಾಗೆ ಇವಾಗ ಅಲ್ವಾ? ಅದರಲ್ಲೂ ವಿಶೇಷವಾಗಿ ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರು ಜಿಲ್ಲೆಗೆ ಒಂದು ಇನ್ನೊಂದು ಮೆರುಗು.
ಹಾಂ ಸರ್.
ಸೊ ಆ ಕೆಲಸವನ್ನು ತಾವು ಮಾಡಿದ್ದೀರಿ. ಅದೆಲ್ಲವನ್ನು ಮತ್ತಷ್ಟು ನಾನು ಮಾತಾಡ್ತೀನಿ, ನಿಮಗೆ ಯಾರೆಲ್ಲ ಉತ್ತೇಜನ ನೀಡಿದರು ಅಂತ. ನೀವು ವರ್ಲ್ಡ್ ಕಪ್ಗೆ ಆಯ್ಕೆ ಆಗ್ತೀರಿ, ಕರ್ನಾಟಕದಿಂದ ಮೂರು ಜನ ನಾಲ್ಕು ಜನ ಹೋಗಿರ್ತೀರಿ, ಅದರಲ್ಲಿ ಒಬ್ಬರು ಆಯ್ಕೆ ಆಗ್ತೀರಿ. ಆಯ್ಕೆ ಆದಮೇಲೆ ವರ್ಲ್ಡ್ ಕಪ್ಪದು ಎಷ್ಟು ಕಂಟ್ರಿಯಿಂದ ಬಂದಿದ್ವು, ಹೇಗೆ ಮ್ಯಾಚ್, ಎಷ್ಟು ಮ್ಯಾಚ್ ಇತ್ತು, ಎಷ್ಟನೇ ಮ್ಯಾಚ್ ನೀವು ಫೈನಲಲ್ಲಿ ಗೆದ್ದಿದ್ದು ಅಂತ ಅದ್ರ ಬಗ್ಗೆ.
ಹಾಂ ಸರ್, ವರ್ಲ್ಡ್ ಕಪ್ಗೆ ಸೆಲೆಕ್ಷನ್ ಆದಮೇಲೆ ಟ್ವೆಂಟಿ ಫೋರ್ ಕಂಟ್ರೀಸು ಪಾರ್ಟಿಸಿಪೇಟ್ ಮಾಡಿದ್ದು ಸರ್.
ಓ ಹ್ಞೂ ಹಾಂ
ಟ್ವೆಂಟಿ ಫೋರ್ ಕಂಟ್ರೀಸಲ್ಲಿ ಇಂಗ್ಲೆಂಡ್, ಆಸ್ಟ್ರೇಲಿಯಾ, ನೇಪಾಳ್, ಭೂತಾನ್, ಬಾಂಗ್ಲಾದೇಶ್ ಇಲ್ಲಿ ಎಲ್ಲ ಕಂಟ್ರೀಸು ಕೂಡ ಪಾರ್ಟಿಸಿಪೇಟ್ ಮಾಡ್ತು ಸರ್.
ಹಾಂ ಹ್ಞೂ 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 ಹಾಂ ಓಕೆ. ನಿಮಗೆ ಮೊದಲನೇ ಮ್ಯಾಚ್ ಯಾರ ಮೇಲೆ ಬಿದ್ದಿತ್ತೆ?
ಹಾಂ ಸರ್, ಮೊದಲನೇ ಮ್ಯಾಚು ನಮಗೆ ಸೌತ್ ಕೊರಿಯಾ ಮೇಲೆ ಬಿದ್ದಿತ್ತು ಸರ್.
ಹ್ಞೂ ಹ್ಞೂ
ಸೌತ್ ಕೊರಿಯಾ ಮೇಲೆ ಎಲ್ಲ ತುಂಬ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಾಯಿತು ಸರ್.
ಹಾಂ ಹಾಂ ಕಲ್ತ್ಕೊಂಡಿದ್ವಿ.
ಅವರಿಂದ ಕೂಡ ನಾವು ಕಲ್ತಿದ್ದೀವಿ, ಅವ್ರಿ ಅವರಲ್ಲಿದ್ದ ಟೆಕ್ನಿಕ್ಕು ಕೂಡ ಕಲ್ತಿದ್ದೀವಿ.
ಹಾಂ ಹಾಂ
ಇದು ಇಂಡಿಯನ್ ಸ್ಪೋರ್ಟ್ಸ್ ಆಗಿದ್ದರು ಅವರು ನಮ್ಮ ಇಂಡಿಯಾ ಸ್ಪೋರ್ಟ್ಸ್ನ ಹಾಂ ಸರ್ ಕಲ್ತ್ಕೊಂಡು ನಮಗೂ ಕೂಡ ಅವರಿಂದ ಏನಾದರೂ ಕಲ್ತ್ಕೊಳ್ಳೋಕೆ ಅವಕಾಶ ಆಯಿತು ಸರ್.
ಹಾಂ ಫೈಟ್ ಮಾಡಿದ್ರು. ಹಾಂ ಹೌದೌದು ಹೌದೌದೌದು.
ಸೆಕೆಂಡ್ ಮ್ಯಾಚು ಇರಾನ್ ಮೇಲೆ ಆಡಿದ್ವಿ.
ಹಾಂ
ನೆಕ್ಸ್ಟು ತರ್ಡ್ ಮ್ಯಾಚು ಭೂತಾನ್ ಮೇಲೆ ಆಡಿದ್ವಿ. ನಮ್ಮ ಪೋಲಲ್ಲಿ ನಾಲ್ಕು ಟೀಮ್ ಇತ್ತು ಸರ್, ಸೌತ್ ಕೊರಿಯಾ, ಇರಾನ್, ಭೂತಾನ್, ನಾವು.
ಹ್ಞೂ ಹ್ಞೂ ಹಾಂ ಹಾಂ ಓ ಆ ಟೀಮ್ ಇದರಲ್ಲಿ ಆಡಿ ನಂತರ ಎಷ್ಟು ಮ್ಯಾಚ್ ಬಂತು ನಿಮಗೆ? ಅಂದರೆ ಇವೆಲ್ಲ ಲೀಗು, ಲೀಗ್ ಆದಮೇಲೆ ಫೈನಲ್ ಎಷ್ಟು ಮ್ಯಾಚಿಗೆ ನೀವು ಫೈನಲಿಗೆ ಬಂದಿತ್ತು?
ಹಾಂ ಹಾಂ sir, next quarter final match Bangladesh ಮೇಲಿತ್ತು sir.
ಹ್ಞೂ ಹ್ಞೂ ಹ್ಞೂ
ಬಾಂಗ್ಲಾದೇಶ್ ಆದಮೇಲೆ ಸೆಮಿಫೈನಲ್ಲು ಸೌತ್ ಕೊರಿಯಾ ಮೇಲಿತ್ತು ಸರ್.
ಹಾಂ ಹಾಂ ಹಾಂ
ಅದು ಒಂದು ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು ಸರ್ ಆ ಮ್ಯಾಚಲ್ಲಿ.
ಹಾಂ ಹಾಂ
ಅವರು ಸ್ಪೀಡಾಗಿರ್ಬೋದು, ಸೌತ್ ಕೊರಿಯಾದವ್ರದ್ದು ಸ್ಪೀಡು, ಎಂಡೋರೆನ್ಸು, ಅವ್ರ ಪರ್ಸ್ನಾಲಿಟಿ ಎಲ್ಲ ತುಂಬ ಚೆನ್ನಾಗಿತ್ತು ಸರ್.
ಹಾಂ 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 ಹೌದು. ಹಾಂ ಓ ಹೋ ಸೂಪರ್.
ಅವರು ಕೂಡ ಫೈಟ್ ಕೊಟ್ಟರು.
ಹಾಂ ಹಾಂ
ಮತ್ತು ಫೈನಲಿಗೆ ಬಂದಿದ್ದು ನಮಗೆ ನೇಪಾಳ್ ಸರ್.
ಹಾಂ ಹಾಂ
ಹಾಂ, ಚೆನ್ನಾಗಿತ್ತು ಮ್ಯಾಚ್ ಅದು.
ಫೈನಲ್ ನೇಪಾಳ ಗೆದ್ದಿದ್ದು ನೀವು ನೀವು ಹೊಡೆದಿದ್ದು.
ಹಾಂ, ನೇಪಾಳ್ ನೇಪಾಳ್ ಬಂದಿತ್ತು ಸರ್.
ಓ ಓ ಓಕೆ. ಅಲ್ಲಿವರೆಗೂ ಎಷ್ಟು ಮ್ಯಾಚ್ ಆಯಿತು ಒಟ್ಟು?
ಅಲ್ಲಿವರೆಗೂ ಟೋಟಲ್ ಐದು ಮ್ಯಾಚ್ ಆಡಿದ್ವಿ ಸರ್.
ಐದು ಮ್ಯಾಚ್ ಆಡಿದಿರಿ.
ಹಾಂ, ಐದನೇ ಮ್ಯಾಚ್ ನಂತರ final Nepal sir.
ಓ ಹಾಂ Okay okay ಸೂಪರ್.
ಅವ್ರ ಸ್ಟ್ರಾಟಜಿ ಎಲ್ಲ ತುಂಬ ಚೆನ್ನಾಗಿತ್ತು.
ಅವ್ರದ್ದು ಫೈಟ್ ಚೆನ್ನಾಗಿ ಕೊಟ್ಟಿದ್ದಾರೆ ಅದು.
ಹ್ಞೂ, ಫೈಟ್ ಚೆನ್ನಾಗಿ ಕೊಟ್ಟರು ಸರ್.
ಹ್ಞೂ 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 ಸೊ ಅದರಲ್ಲಿ ನಿಮಗೆ ಮ್ಯಾನ್ ಆಫ್ the match ಅಂದರೆ ಮೀನ್ಸ್ ಆ ಚಾಂಪಿಯನ್ ಆಯ್ತ್ರಿ ಆ ಟಿ ಇದರಲ್ಲಿ ಆ ಫೈನಲ್ ಪಂದ್ಯದಲ್ಲಿ.
ಹಾಂ ಸರ್. ಹಾಂ ಸರ್.
ಹೀಗೆ ಯಾಕೆ, ಯಾವ ಕಾರಣಕ್ಕೆ ನಿಮ್ಮ ಚಾಂಪಿಯನ್ ಅಂತ ಕರೆದ್ರು?
ಹಾಂ ಸರ್, ಅಂದರೆ ಅಲ್ಲಿ ನಾನು ಮೇಯ್ನ್ ಡಿಫೆಂಡರು ಸರ್.
ಹ್ಞೂ ಹ್ಞೂ
ಡಿಫೆಂಡರ್ ಬೇಕಾ ಎರಡು ಇನ್ನಿಂಗ್ಸು ಕೂಡ ನನ್ನ ಫಸ್ಟ್ ಬ್ಯಾಚ್ ಕಳಿಸಿದ್ರು ಸರ್, ಮೇಯ್ನ್ ಡಿಫೆಂಡರ್ ಆಗಿದ್ದರಿಂದ.
ಹ್ಞೂ ಹಾಂ ಹಾಂ
ಅದರಲ್ಲಿ ಫಸ್ಟು ನಾನು ನಮ್ಮ ಬ್ಯಾಚಿಂದ ಐ ಐದೂವರೆ ನಿಮಿಷ ಆಡಿದ್ವಿ ಸರ್ ಫಸ್ಟ್ ಬ್ಯಾಚು ನಾವು.
ಹಾಂ ಹಾಂ
ಟೋಟಲ್ ನಾವು ಫೈವ್ ಡ್ರೀಮ್ ರನ್ ತಗೊಂಡ್ವಿ ಸರ್.
ಹಾಂ ಹಾಂ
ಫೈವ್ ಡ್ರೀಮ್ ರನ್ ತಗೊಂಡ್ವಿ.
ಓಹ್
ಅದಕ್ಕೆ ಮ್ಯಾನ್ ಆಫ್ the match ಅಂತ ಬಂತು ಸರ್.
ಓ ಸೂಪರ್ ಸೂಪರ್ ಸೂಪರ್.
ಹಾಂ ಸರ್.
ಅಲ್ಲ, ಭಾಳ ಹೆಮ್ಮೆ ಆಗುತ್ತೆ ತಮ್ಮ ಈ ವಯಸ್ಸಿನಲ್ಲಿ ಇಷ್ಟೊಂದು ಸಾಧನೆ ಮಾಡಿದಿರಿ. ಖಂಡಿತವಾಗಲೂ ನಿಮ್ಮ ಏನು ಆಸೆಯಂತೆಯೇ ಒಲಿಂಪಿಕ್ಸಲ್ಲಿ ಆಯ್ಕೆ ಆಗ್ತೀರಿ, ಅಲ್ಲಿ ಖಂಡಿತವಾಗ್ಲೂ ಗೆಲ್ತೀರಿ, ನಮ್ಮ ಭಾರತದ ಕೀರ್ತಿಯನ್ನು ಮತ್ತೆ ಉತ್ತುಂಗಕ್ಕೆ ತಗೊಂಡೋಗ್ತೀರಿ ಅಂತ ನನಗಂತೂ ವಿಶ್ವಾಸ ಇದೆ ಚೈತ್ರ.
ಹಾಂ ಸರ್.
ಅದು ಆಗಲಿ ಅಂತ ಆಶಿಸ್ತೇನೆ. ಈ ಎಲ್ಲಕ್ಕೂ ಮುಖ್ಯವಾಗಿ ಮನೆಯ ವಾತಾವರಣ ಕೂಡ ಮುಖ್ಯ ಆಗುತ್ತೆ, ಮತ್ತು ಶಾಲಾ ವಾತಾವರಣ ಕೂಡ ಮುಖ್ಯ ಆಗುತ್ತೆ.
ಹಾಂ ಸರ್.
ಸೊ ನಿಮಗೆ ಯಾವುದು ಹೆಚ್ಚು ಉತ್ತೇಜನವನ್ನು ನೀಡಿತು ಅಂತ ಅಂದರೆ, ನಿಮಗೆ ಈ ಆಟ ಆಡಬೇಕು ಅನ್ನೋದಕ್ಕೆ ಮತ್ತು ಈ ಆಟದಲ್ಲಿ ನಾನು ಮುಂದೆ ಹೋಗ್ತೀನಿ ಅನ್ನೋದಕ್ಕೆ ಏನು ಉತ್ತೇಜನ ಅಂತ?
ಹಾಂ ಸರ್, ಅಂದರೆ ನಮ್ಮ ಸೀನಿಯರ್ಸ್ ಇದ್ದರು ಸರ್.
ಹ್ಞೂ ಹ್ಞೂ
ಅವರು ಹೇಳ್ ಮೇಘಕ್ಕ, ವೀಣಾಕ್ಕ ಅಂತ ಇದ್ದಾರೆ ಸರ್.
ಹ್ಞೂ ಹ್ಞೂ
ಅವರು ಇಂಟರ್ನ್ಯಾಷನಲ್ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಸಾಫ್ಟ್ ಗೇಮ್ಸ್ ಆಡ್ತಾರೆ ಸರ್ ಅವರು.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದು ನಮಗೆ ಇನ್ಸ್ಪಿರೇಷನ್ ಸರ್.
ಹಾಂ
ಹಾಗೆ ನಮ್ಮಲ್ಲಿ ಸೀನಿಯರ್ಸ್ ಮೂರು ಜನ, ವೀಣಾಕ್ಕ, ಅಮೂಲ್ಯ ಅಕ್ಕ ಮತ್ತು ಮಂಜುಳಾ ಅಕ್ಕ ಅಂತ ಇದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರು ಮೂರು ಜನ ಅಂತೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಸರ್.
ಹ್ಞೂ
ನಾನಿವತ್ತು ವರ್ಲ್ಡ್ ಕಪ್ ಆಡಿದ್ದೀನಿ ಅನ್ನೋದಕ್ಕೆ ಕಾರಣನೂ ಕೂಡ ಅವರು ಸರ್.
ಹ್ಞೂ ಹ್ಞೂ
ಆಗ್ಲಿಂದು ಕೂಡ ಅವರು ಪ್ರಾಕ್ಟೀಸ್ ಮಾಡಿಸೋದಾಗಲಿ, ನಮಗೆ ಹೇಳ್ಕೊಡೋದು, ಸ್ಕಿಲ್ಗಳು ಇದೆಲ್ಲನೂ ಕೂಡ ಹೇಳ್ಕೊಟ್ಟಿದ್ದಾರೆ ಸರ್ ಅವರು.
ಹ್ಞೂ ಹಾಂ ಹಾಂ ಓ ಸೂಪರ್. ಹಾಂ ಹಾಂ
ಹಾಂ ಸರ್, ಅವರು ಕೂಡ ಇನ್ಸ್ಪಿರೇಷನ್ ಸರ್ ನಮಗೆ.
ನಿಮ್ಮ ಸೀನಿಯರ್ಸ್ ಆಡ್ತಿರೋದನ್ನು ನೋಡಿ ಜೊತೆಗೆ ಅವರ ಉತ್ತೇಜನ ಅಥವಾ ಮಾರ್ಗದರ್ಶನದಿಂದ ಈ ಹಂತಕ್ಕೆ ಬರೋಕ್ಕೆ ಸಾಧ್ಯ ಆಯ್ತು.
ನೋಡಿ ನಾನು ಕ ಹಾಂ ಸರ್. ಹಾಂ ಸರ್. ಅವರು ಪ್ರಾಕ್ಟೀಸ್ ಮಾಡೋದ್ರ ಜೊತೆಗೆ ನಮಗೂ ಕೂಡ ಅವರು ಹೇಳ್ಕೊಡ್ತಿದ್ರು ಸರ್, ಈಗೀಗ ಮಾಡಬೇಕು ಅಂತೆಲ್ಲ.
ಹ್ಞೂ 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 ಸೂಪರ್. ಪ್ರಾಕ್ಟೀಸ್ ಅಂದಾಗ ಹೇಗೆ, ಯಾವ ರೀತಿ ಪ್ರಾಕ್ಟೀಸಸ್? ಈಗ ವರ್ಲ್ಡ್ ಕಪ್ಗೆ ಆಯ್ಕೆ ಆಗ್ಬೇಕಂದ್ರೆ ಸುಲಭವಾಗಿ ಆಗೋದಿಲ್ಲ, ಈಗ ನಿಮ್ಮ ಅಭ್ಯಾಸ ಎಲ್ಲ ಹೇಗಿರುತ್ತೆ ಅಂತ?
ಮಾರ್ನಿಂಗ್ ನಾವು ಫೈವ್ ತರ್ಟಿಗೆ ಗ್ರೌಂಡಿಗೆ ಹೋಗ್ತಿದ್ವಿ ಸರ್.
ಹ್ಞೂ ಹ್ಞೂ
ಅಲ್ಲಿ ಶಾರ್ಪ್ ಸಿಕ್ಸ್ ಓ ಕ್ಲಾಕ್ಗೆ ಪ್ರಾಕ್ಟೀಸ್ ಮಾಡಿಕೊಂಡು ಸಿಕ್ಸಿಂದ seven thirty seven forty five ತನಕ ಪ್ರಾಕ್ಟೀಸ್ ಮಾಡ್ತಿದ್ವಿ ಸರ್.
ಹ್ಞೂ
ಮತ್ತು ನೆಕ್ಸ್ಟು ಕಾಲೇಜ್ಗೆ ಹೋಗ್ತಿದ್ವಿ.
ಹ್ಞೂ
ಕಾಲೇಜಿಂದ ಮುಗಿಸ್ಕೊಂಡು, ನರಸೀಪುರದಿಂದ ಕಾಲೇಜ್ ಮುಗಿಸ್ಕೊಂಡು ನಂತರ ಸ್ಕೂಲ್ಗೆ ಬರ್ತಿದ್ವಿ ಸರ್, ವಿದ್ಯಾದರ್ಶಿನಿ ಕಾನ್ವೆಂಟ್ಗೆ.
ಹ್ಞೂ
ಅಲ್ಲಿ ನಾಲ್ಕು ಗಂಟೆಯಿಂದ ಆರು ಮುಕ್ಕಾಲು ಏಳು ಗಂಟೆ ತನಕ ಪ್ರಾಕ್ಟೀಸ್ ಮಾಡ್ತಿದ್ವಿ ಸರ್.
ಹ್ಞೂ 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 ಬಹುಶಃ ಇವತ್ತು ನಿಮ್ಮ ಗುರುಗಳನ್ನು ನಾನು ಮಿಸ್ ಮಾಡಿಕೊಂಡೆ, ಮಂಜುನಾಥ್ ಸರ್ ಅವ್ರನ್ನ.
ಹ್ಞೂ
ಈ ಮೂಲಕ ಅದನ್ನೇ ಹೇಳೋದು, ನೀವು ಪ್ರಾಕ್ಟೀಸ್ ಮಾಡ್ತಾಯಿದ್ರಿ, ಐದುವರೆಗೆ ಎದ್ದು ಪ್ರಾಕ್ಟೀಸ್ ಮಾಡ್ತಾಯಿದ್ರಿ, ರಜಾ ದಿನಗಳಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ರಿ, ನಿಜ ಅದು ಮುಖ್ಯ. ಆದರೆ ಅಷ್ಟೇ ಮುಖ್ಯ ಒಬ್ಬ ಶಿಕ್ಷಕರು ಆ ಟೈಮಿಗೆ ಬರಬೇಕು, ರಜೆ ದಿನಗಳನ್ನು ನಿಮ್ಮ ಜೊತೆ ಕಳಿಬೇಕು, ಇದಿದೆಯಲ್ಲ, ಇದು ಅವ್ರಿಗೆ ಬಹಳ ಉತ್ಸಾಹ ಇದ್ದಾಗ ಮಾತ್ರ ಮತ್ತು ಅದರ ಅದರ ಮೇಲೆ ಪ್ರೀತಿ ಇದ್ದಾಗ ಮಾತ್ರ ಬರಲಿಕ್ಕೆ ಸಾಧ್ಯ. ಯಾಕಂದರೆ ನಮ್ಮಲ್ಲಿ ಎಷ್ಟೋ ಶಿಕ್ಷಕರಿದ್ದೀವಿ, ಎಲ್ಲ ಶಿಕ್ಷಕರು ರೆಗ್ಯುಲರ್ ಕ್ಲಾಸಿಗೆ ಬಂದು ಅಟೆಂಡ್ ಮಾಡೋದೇ ದೊಡ್ಡ ಸಾಹಸ ಇವತ್ತಿನ ದಿನಗಳಲ್ಲಿ. ಆದರೆ ಇವರು ರೆಗ್ಯುಲರ್ ಕ್ಲಾಸ್ ಅಲ್ಲದೆ ಒಂದು ವಿಶೇಷವಾದ ತರಗತಿಯನ್ನು ತಗೊಳ್ಳೋದು ಅಥವಾ ವಿಶೇಷವಾದ ಸಮಯದಲ್ಲಿ, ರಜಾ ಸಮಯದಲ್ಲಿ ನಿಮ್ಗೆ ಆ ಸಮಯನ ನಿಮಗೆ ಕೊಡೋದು, ಅವರು ಕುಟುಂಬವನ್ನು ಬಿಟ್ಟು ಅವರು ನಿಮ್ಮ ಜೊತೆ ಪ್ರಾಕ್ಟೀಸಿಗೆ ಬರುವಂಥದ್ದು ಇದಿದೆಯಲ್ಲ, ಇದು ಕೂಡ ಇಂತಹ ಸಾಧನೆಗೆ ಬಹಳ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಬಹುಶಃ ಮಂಜುನಾಥ್ ಸರ್ ಅವರಿಗೆ ಮತ್ತೊಮ್ಮೆ ನಾನು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಹೇಳ್ತೇನೆ. ಚೈತ್ರ, ಅಷ್ಟು ನಿರಂತರವಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ರಿ, ಬಹುಶಃ ಎಲ್ಲರೂ ಮಾಡ್ತಾರೆ.
ಬಟ್ ನಿಮ್ಮೂರಿನಲ್ಲಿ ಏನು ವಿಶೇಷ? ಯಾಕೆ ನಿಮ್ಮೂರಿನಲ್ಲಿ, ನಮ್ಮ ಮೈಸೂರು ಜಿಲ್ಲೆ ಅಥವಾ ಕರ್ನಾಟಕದಲ್ಲಿ ಬೇರೆ ಎಲ್ಲ ಇದೆ, ಮೈಸೂರಿನಲ್ಲಿ ಟಿ ನರಸೀಪುರದ ಕುರುಬೂರಿನಲ್ಲಿ ಹೆಚ್ಚಿನ ಮಕ್ಕಳು ಇದಕ್ಕೆ ಆಟ ಆಡಲಿಕ್ಕೆ ಹೆಚ್ಚಿನ ಮಕ್ಕಳು ಸಿಗ್ತಾರೆ. ಹೇಗೆ ಅದು ವಿಶೇಷತೆ ಏನು ಕುರುಬೂರದ್ದು?
ಹಾಂ ಸರ್, ಇವಾಗ ಕುರ್ಬೂರು ಅನ್ನೋದು ಖೋಖೋಗೆ ಒಂದು ಫೇಮಸ್ಸು ಸರ್.
ಹ್ಞೂ
ಕುರ್ಬೂರು ಅಂತಂದರೆ ಅದು ಖೋಖೋ ಊರು ಅಂತಲೇ ಇವಾಗ ಹೆಸರಾಗ್ಬಿಟ್ಟಿದೆ ಸರ್ ಇವಾಗ.
ಇವಾಗ ಆಗ್ಬಿಟ್ಟಿದೆ, ಹೌದು. ಹಾಂ.
ಅಲ್ಲಿ ಏನಕ್ಕೆ ವಿಶೇಷ ಅಂತಂತಂದರೆ ನಮ್ಮ ಗ್ರೌಂಡಲ್ಲಿ ಯಾವಾಗಲೂ ಏನು ನಡೀತಿದೋ ಬಿಡ್ತದೋ ಗೊತ್ತಿಲ್ಲ ಸರ್, ಖೋಖೋ ಮಾತ್ರ ಎನಿ ಟೈಮ್ ನಾವು ಗ್ರೌಂಡಲ್ಲೇ ಇರ್ತೀವಿ ಸರ್ ಎನಿ ಟೈಮು.
ಹಾಂ. ಹ್ಞೂ ಹ್ಞೂ
ಹಂಗೆ ಸ್ಕೂಲ್ ಮಕ್ಕಳು ಕೂಡ ಬರ್ತಾ ಇರ್ತಾರಲ್ವ ಸರ್, ಅವರು ಸ್ಕೂಲ್ ಡೇಸಲ್ಲೆಲ್ಲ ಪ್ರಾಕ್ಟೀಸ್ ಮಾಡ್ತಿರ್ತಾರೆ ಸರ್.
ಹ್ಞೂ ಹಾಂ ಹಾಂ
ಅವ್ರಿಗೂ ಹೇಳ್ತಾರೆ ಈ ಥರ ನಾವು ಒಂದು ನ್ಯಾಷನಲ್ಸ್ ಆಡಿ ಆಡಿದ್ರೆ ನೆಕ್ಸ್ಟು ಮಕ್ಕಳನ್ನ ಪೋಷಕರು ಸೇರಿಸ್ತಾ ಇರ್ತಾರೆ ಸರ್, ನೋಡಿ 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 ನೋಡಿ.
ಕರೆಕ್ಟು. ಹೌದು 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 ಹೌದು. ಅವ್ರಿಗೊಂದು ಪ್ರೇರಣೆ ಆಗುತ್ತೆ ಇವೆಲ್ಲ.
ಹಾಂ ಸರ್, ಇದೇ ರೀತಿ ತುಂಬ ಮಕ್ಕಳು ಸ್ಕೂಲ್ ಟೈಮಲ್ಲೂ ಕೂಡ ಪ್ರಾಕ್ಟೀಸ್ ಮಾಡ್ತಾರೆ.
ಹಾಂ ಹಾಂ. ಹ್ಞೂ
ಮತ್ತು ಸ್ಕೂಲ್ ಮುಗ್ದಾದ ಮೇಲೂ ಕೂಡ ಹೆಚ್ಚು ಜನ ಚಿಕ್ಕ ಮಕ್ಕಳಿಂದನೇ ಇದ್ದಾರೆ ಸರ್.
ಹ್ಞೂ
ಒನ್ ಫಸ್ಟ್ ಸ್ಟ್ಯಾಂಡರ್ಡಿಂದನೂ ಕೂಡ ನಮ್ಮಲ್ಲಿ ಪ್ರಾಕ್ಟೀಸ್ ಮಾಡಿಸ್ತಾರೆ ಮಾಡ್ತಾರೆ ಸರ್.
ಹ್ಞೂ ಹಾಂ ಹ್ಞೂ ಹ್ಞೂ
ಟೋಟಲ್ಲು ನೂರಿಪ್ಪತ್ತಕ್ಕಿಂತ ಹೆಚ್ಚು ಮಕ್ಕಳು ಪ್ರಾಕ್ಟೀಸ್ ಮಾಡ್ತೀವಿ ಸರ್.
ಓ
ಆದರೆ ನಮಗೆ ಇವಾಗ ಗ್ರೌಂಡ್ ಕೊರತೆ ಇದೆ ಸರ್, ಒಂದೇ ಗ್ರೌಂಡು ಇರೋದು.
ಹಾಂ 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 ಹಾಂ
ಆ ಒಂದೇ ಗ್ರೌಂಡಲ್ಲಿ ನೂರಿಪ್ಪತ್ತು ಜನ ಪ್ರಾಕ್ಟೀಸ್ ಮಾಡ್ತೀವಿ ಸರ್.
ಹಾಂ. ನಿಮ್ಮೂರಿನಲ್ಲಿ ಒಂದೇ ಗ್ರೌಂಡ್ ಇರೋದು, ಅದು ಬಹಳ ಗಮನ ಕೊಡಬೇಕು. ಯಾಕಂದರೆ ಅದು ಎಲ್ಲಿ ಹೆಚ್ಚಿನ ಉತ್ತೇಜನ ಇದೆ. ಜೊತೆಗೆ ನಿಮ್ಮ ಮೂಲಕ ನಾನು ಅದನ್ನೇ ಹೇಳೋದು, ಎಷ್ಟು ಮಕ್ಕಳಲ್ಲಿ ವಿಶೇಷವಾದ ಪ್ರತಿಭೆ ಇರುತ್ತೆ. ಸೊ ಅದಕ್ಕೊಂದು ವೇದಿಕೆ ಬೇಕು, ಉತ್ತೇಜನ ಬೇಕು. ಅದು ಸಿಕ್ಕಿದ್ರೆ ಎಲ್ಲಿಗೆ ಬೇಕಾದರೂ ಹೋಗ್ಲಿಕ್ಕೆ ಸಾಧ್ಯ ಇದೆ, ಒಲಿಂಪಿಕ್ಸ್ಗೆ ಹೋಗುವಂಥ ಸಾಧ್ಯತೆಗಳಿದೆ. ಸೊ ನಿಮ್ಮೂರಿನಲ್ಲಿ ಇರುವಂಥ ವ್ಯವಸ್ಥೆ ಒಳಗಡೆನೆ ಪ್ರಾಕ್ಟೀಸ್ ಮಾಡಿ ಈಗ ಈ ಹಂತಕ್ಕೆ ಬಂದಿದ್ದೀರಿ. ಬಹುಶಃ ನಮ್ಮ ಕಾರ್ಯಕ್ರಮ ಕೇಳ್ತಿರುವಂಥ ಇಲಾಖೆಗಳು ಅಥವಾ ಶಿಕ್ಷಣ ಇಲಾಖೆಗಳು ಇದನ್ನು ಗಮನಿಸಬೇಕು. ಗಮನಿಸೋದ್ರ ಮೂಲಕ ಮಕ್ಕಳಿಗೆ ಕೇವಲ ಓದೋದು ಅಷ್ಟೇ ಅಲ್ಲ, ಒಂದು ಈ ಕ್ರೀಡೆಗಳಿಗೆ, ಆಟೋಟಗಳಿಗೆ ಉತ್ತೇಜನ ನೀಡುವಂಥ ವಾತಾವರಣವನ್ನು ಅಲ್ಲಿ ಕಲ್ಪಿಸಬೇಕು ಅಂತ. ಆ ಮೂಲಕ ನೋಡಿ, ಈಗ ನಿಮ್ಮೂರಿನಲ್ಲಿ ಹೆಣ್ಣು ಮಕ್ಕಳಿಗೆ ಓದಿಸ್ಲಿಕ್ಕೆ ಬಹಳ ಉತ್ಸಾಹ ಬರುತ್ತೆ ಈಗ. ಯಾಕೆ ಎಷ್ಟೋ ಜನ ಹೆಣ್ಣು ಮಕ್ಕಳನ್ನ ಶಾಲೆಗೆ ಕಳಿಸೋದಿಲ್ಲ. ಸೊ ನಿಮ್ಮ ಸಾಧನೆಗಳನ್ನು ನೋಡಿ ಎಲ್ಲ ಪೇರೆಂಟ್ಸ್ಗೂ ನನ್ನ ಮಗಳೂ ಶಾಲೆಗೆ ಹೋಗಬೇಕು ಅಂತ ಅನಿಸುತ್ತೆ ಅಲ್ವಾ? ಸೊ ಇದು ಕೂಡ ಸಾಮಾಜಿಕವಾದ ಒಂದು ಅಭಿವೃದ್ಧಿನೇ ಅದು.
ಹೌದು ಸರ್.
ಸೊ ಅಂಥ ಕೆಲಸವನ್ನು ತಮ್ಮ ಮೂಲಕ, ತಮ್ಮ ಶಾಲೆ ಮೂಲಕ ಮಾಡಿದಿರಿ. ಇಡೀ ದೇಶದಲ್ಲೇ ಒಂದು ಮಾದರಿಯನ್ನು ಸೆಟ್ ಮಾಡಿದಿರಿ. ಹೆಣ್ಣು ಮಕ್ಕಳು ಕೂಡ ಆಟ ಆಡ್ಬೋದು, ಹೆಣ್ಮಕ್ಳು ಕೂಡ ಸಾಧನೆ ಮಾಡ್ಬೋದು ಅಂತ. ಶಿಕ್ಷಣದ ವಿಚಾರಕ್ಕೆ ಬಂದಾಗ ಸೊ ತಾವು ಯಾವ ಶಿಕ್ಷಣವನ್ನು ಪಡ್ಕೊಳ್ತಾ ಇದ್ರಿ, ಈಗ ಪ್ರಸ್ತುತ ಏನು ಮಾಡ್ತಾ ಇದ್ರಿ ಅಂತ?
ಹಾಂ ಸರ್, ನಾನು ಇವಾಗ ಪ್ರೆಸೆಂಟು ಬಿ ಪಿ ಎಡ್ ಮಾಡ್ತಿದ್ದೀನಿ sir, second year B P Ed ಪಾಂಡವಪುರದಲ್ಲಿ ಶ್ರೀ ಶಂಭುಲಿಂಗೇಶ್ವರ ಕಾಲೇಜಲ್ಲಿ ಫಿಸಿಕಲ್ ಎಜುಕೇಷನ್ದಾಗಿ second year B P Ed ಮಾಡ್ತಿದ್ದೀನಿ ಸರ್.
ಹ್ಞೂ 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 ಓ ಹಾಂ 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 ಓ ಓ ಓಕೆ.
ನಾನು ಫಸ್ಟ್ ಪ್ರೈಮರಿ ಓದಿದ್ದು ವಿದ್ಯಾದರ್ಶಿನಿ ಕಾನ್ವೆಂಟು, ಶ್ರೀ ದೇಗುಲ ಮಠ ಸಂಸ್ಥೆಯ ವಿದ್ಯಾದರ್ಶಿನಿ ಕಾನ್ವೆಂಟ್ ಸರ್.
ಹಾಂ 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 ಹ್ಞೂ
ಅದೇ ಸಂಸ್ಥೆಯಲ್ಲಿ high school Shri Nirvana Swami rural high school, ಅದೇ ಸಂಸ್ಥೆ ಇದು ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾನು ಪಿ ಯು ಮಾಡಿದ್ದು ವಿದ್ಯೋದಯ ಗರ್ಲ್ಸ್ ಕಾಲೇಜಲ್ಲಿ ಸರ್, ಟಿ ನರಸೀಪುರ.
ಹಾಂ ಹಾಂ ಅಲ್ಲೇ. ಹಾಂ ಹ್ಞೂ
ಮತ್ತು ಪಿ ಡಿಗ್ರಿ ಮಾಡಿದ್ದು P R M Vijaya first grade college T ನರಸೀಪುರದಲ್ಲೇ.
ಹಾಂ ಹಾಂ
ಅದರಲ್ಲಿ ಬಿ ಎ ಮುಗಿಸಿ ನಂತರ ನಾನು ಬಿ ಪಿ ಎಡ್ಗೆ ಪಾಂಡವಪುರದಲ್ಲಿ ಮಾಡ್ತಿದ್ದೀನಿ ಸರ್.
ಹಾಂ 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 ಬಿ ಪಿ ಎಡ್ಗೆ ಪಾಂಡವಪುರಕ್ಕೆ ಸೇರ್ಕೊಂಡು. ಸೊ ಬಿ ಪಿ ಎಡ್ವರೆಗೂ ಡಿಗ್ರಿವರೆಗೂ ನಿಮ್ಮ ತಾಲೂಕಿನಲ್ಲೇ ಓದಿದ್ದೀರಿ ನೀವು.
ಹಾಂ ಸರ್.
ನೋಡಿ, ನಾವು ಎಷ್ಟೋ ಜನ ಸಿಟಿಗೆ ಹೋಗಬೇಕು, ನಗರ ಪ್ರದೇಶದಲ್ಲಿ ಓದಬೇಕು, ದೊಡ್ಡ ಕಾಲೇಜಲ್ಲಿ ಓದಬೇಕು, ದೊಡ್ಡ ಫೀಸ್ ಕೊಟ್ಬಿಟ್ಟು ಓದಬೇಕು ಅಂತ ಅಂದ್ಕೊಳ್ತೀವಿ. ಆದರೆ ಅದು ಯಾವುದೇ ಕಾಲೇಜ್ ಆಗಿರಲಿ, ಯಾವುದೇ ತಾಲೂಕಾಗಿರಲಿ, ನಮ್ಮ ಡೆಡಿಕೇಶನ್, ನಮ್ಮ ಶ್ರದ್ಧೆ ಇದ್ದರೆ ಅದು ನಮ್ಮನ್ನು ಡೆಲ್ಲಿಗೂ ಕರ್ಕೊಂಡು ಹೋಗುತ್ತೆ ಅದೇ ಅಂತ. ಸೊ ಈಗ ನಿಮ್ಮ ಡೆಲ್ಲಿಗೂ ಕರ್ಕೊಂಡೋಗಿ ವಿಶ್ವಕಪ್ಪನ್ನು ಆಡಿಸಿತ್ತು, ಎರಡು ಮೂರು ತಿಂಗಳು ಅಲ್ಲೇ ಪ್ರಾಕ್ಟೀಸ್ ಮಾಡಿಸಿದ್ರು.
ಹೌದು ಸರ್. ಹಾಂ ಸರ್.
ಸೊ ನೋಡಿ, ನಮ್ಮ ಪರಿಶ್ರಮ, ನಮ್ಮ ಶ್ರದ್ಧೆ ಖಂಡಿತ ಈ ಸಾಧನೆಗೆ ಸಾಕ್ಷಿ ಆಗುತ್ತೆ ಅಂತ. ಸೊ ತಾವೀಗ ಬಿ ಪಿ ಎಡ್ ಎರಡನೇ ವರ್ಷದಲ್ಲಿ ಬಿ ಪಿ ಎಡ್ ಮಾಡ್ತಾ ಇದ್ದೀರಿ, ಬಹಳ ಸಂತೋಷ. ಯಾಕಂದರೆ ಹೈಸ್ಕೂಲ್ನಲ್ಲಿ ಅಥವಾ ಎಷ್ಟು ಹತ್ತು ವರ್ಷ ಹನ್ನೊಂದು ವರ್ಷದ ಹಿಂದೆ ಆರಂಭ ಆದಂಥ ಖೋ ಖೋ ಬಿ ಪಿ ಎಡ್ವರೆಗೂ ಉಳಿಸ್ಕೊಂಡು ಬಂದಿದ್ದೀರಿ. ಇಷ್ಟು ವರ್ಷದವರೆಗೂ ಆ ಒಂದು ಪ್ರೀತಿಯನ್ನು, ಖೋ ಖೋ ಮೇಲಿರುವಂಥ ಪ್ರೀತಿಯನ್ನು ಅಥವಾ ಆ ಉತ್ಸಾಹವನ್ನು ಇನ್ನೂ ಉಳಿಸ್ಕೊಂಡಿದ್ದೀರಿ ಅಲ್ವಾ? ಹೇಗೆ ಸಾಧ್ಯ ಈ ಉತ್ಸಾಹವನ್ನು ಉಳಿಸ್ಕೊಳ್ಳೋಕೆ, ಹೇಗೆ ಸಾಧ್ಯ ಅಂತ?
ಹಾಂ ಸರ್, ಇವಾಗ ನಾನು ಖೋ ಖೋ ಪ್ಲೇಯರ್ ಆಗಿದ್ಕೊಂಡು ನಾನು ಕೂಡ ನೆಕ್ಸ್ಟು ಬಿ ಪಿ ಎಡ್ ಮಾಡಿ ನಾನು ನನ್ನಿಂದ ಆಗುವಂತಹ ಸಹಾಯನ ಖೋಖೋಗೆ ನಾನು ಮಾಡಬೇಕು.
ಹ್ಞೂ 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 ಹ್ಞೂ
ಪ್ರತಿಯೊಬ್ಬ ನಾನು ಸ್ಟೂಡೆಂಟ್ಸ್ಗಳಿಗೂ ನೆಕ್ಸ್ಟು ನಾನು ಖೋಖೋ ಮತ್ತು ಸ್ಪೋರ್ಟ್ಸ್, ಪ್ರತಿಯೊಂದು ಸ್ಪೋರ್ಟ್ಸಲ್ಲೂ ನಾನು ಎನ್ಕರೇಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾನು ಬಿ ಪಿ ಎಡ್ ಮಾಡ್ತಿದ್ದೀನಿ ಸರ್ ಇವಾಗ.
ಸೂಪರ್ ಸೂಪರ್, ಬಹಳ ಸಂತೋಷ. ಸೊ ಹಾಗಿದ್ರೆ ನಿಮ್ಮ ಮುಂದಿನ ಗುರಿ?
ಹಾಂ ಸರ್, ಮುಂದೆ ಏಷ್ಯನ್ ಗೇಮ್ಸು ಮತ್ತು ಒಲಿಂಪಿಕ್ಸ್ ಇದೆ ಟು ತೌಸಂಡ್ ತರ್ಟಿ ಸಿಕ್ಸಲ್ಲಿ, ಅದರಲ್ಲೂ ಕೂಡ ನಾನು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್.
ಹಾಂ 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 ಓ ಹ್ಞೂ ಹ್ಞೂ
ಕಾಮನ್ವೆಲ್ತ್ ಗೇಮ್ಸ್ ಕೂಡ ಇದೆ, ಅದರಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಸರ್.
ಹಾಂ ಹಾಂ ಖಂಡಿತ ಪಾರ್ಟಿಸಿಪೇಟ್ ಮಾಡ್ತೀರಿ, ಜೊತೆಗೆ ಅದರಲ್ಲಿ ವಿಜೇತರಾಗ್ತೀರಿ, ಒಂದು ಒಳ್ಳೆಯ ಹೆಸರನ್ನು ಕೂಡ ತರ್ತೀರಿ ಅಂತ ನನಗೆ ಬಹಳ ವಿಶ್ವಾಸ ಇದೆ. ನಿಮ್ಮಷ್ಟೇ ವಿಶ್ವಾಸ ಅಥವಾ ನಿಮ್ಮಷ್ಟೇ ಒಂದು ಉತ್ಸಾಹ ಬೇರೆ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಬೇಕು ಅಂತ ಅಂದರೆ, ನಮ್ಮ ಕೊನೆಯದಾಗಿ ನಮ್ಮ ಕೇಳುಗರು ಮತ್ತು ಪೋಷಕರಿಗೆ, ಶಿಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಂ ಸರ್, ಎಜುಕೇಷನ್ ಅಂತನ್ನೋದು ತುಂಬ ಮುಖ್ಯ.
ಹ್ಞೂ ಹ್ಞೂ ಹ್ಞೂ
ಆ ಎಜುಕೇಷನ್ ಜೊತೆ ಊಟದಲ್ಲಿ ಉಪ್ಪಿನಕಾಯಿ ಥರ ಸ್ಪೋರ್ಟ್ಸ್ ಕ್ರೀಡೆಗಳಲ್ಲೂ ಕೂಡ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಞೂ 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 ಹ್ಞೂ
ಪ್ರತಿಯೊಬ್ಬ ಪೋಷಕರಿಗೂ ಅವ್ರ ಮಕ್ಳುಗಳನ್ನ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೂ ಹಲವಾರು ಶಾಲೆಗಳಲ್ಲಿ ಪಿ ಟಿ ಅನ್ನೋದೇ ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ ಹೌದು.
ಈ ಮೂಲಕ ಅವರೆಲ್ಲರಿಗೂ ಏನು ಹೇಳೋದಂತಂದರೆ, ಪ್ರತಿಯೊಂದು ಶಾಲೆಯಲ್ಲೂ ಕೂಡ ಪಿ ಟಿ ಆಗಿರ್ಬೋದು, ಅದನ್ನೊಂದು ಸಬ್ಜೆಕ್ಟಾಗಿ ಮಾಡಿ ಮಾಡೋಕ್ಕೆ ಹೇಳಿ.
ಹ್ಞೂ ಹ್ಞೂ ಹೌದೌದು, ಅಂದರೆ ಎಲ್ಲ ಸಬ್ಜೆಕ್ಟು ಇರಬೇಕು ಅಂತಲೂ ಇದೆ, ಇದು ಕೆಲವು ಕಡೆ ಇದ್ದು ಕೂಡ ಇದೆ. ಆದರೆ ಮುಖ್ಯ ಅದರಲ್ಲಿ ಬೇಕಾಗಿರೋದು ಏನಂದರೆ ಅದಕ್ಕೆ ಉತ್ತೇಜನ ನೀಡುವಂಥದ್ದು ಬೇಕು, ಅದು ಆ್ಯಕ್ಟಿವ್ ಆಗಿರೋದು ಬೇಕಾಗತ್ತೆ.
ಹಾಂ ಸರ್.
ಸೊ ತಾವು ಹೇಳ್ತಾ ಇರೋದು ಎಲ್ಲ ಶಾಲೆಗಳಲ್ಲೂ, ವಿಶೇಷವಾಗಿ ಎಲ್ಲ ಗ್ರಾಮೀಣ ಪ್ರದೇಶಗಳಲ್ಲಿ ಈ ಪಿ ಟಿ ಅಥವಾ ಕ್ರೀಡೆಗೆ ಸಂಬಂಧಪಟ್ಟಂಥ ಪಿರಿಯಡ್ ಏನಿದೆ ಅದನ್ನು ನಿರಂತರವಾಗಿ ನಡೆಸ್ಕೊಂಡು ಹೋಗೋದಾದರೆ, ಅಲ್ಲಿ ಶಿಕ್ಷಕರು ಪಿ ಟಿ ಶಿಕ್ಷಕರು ನಿರಂತರವಾಗಿ ಇರೋದಾದರೆ ನಿಮ್ಮಂತಹ ಪ್ರತಿಭೆಗಳು ಸಾಕಷ್ಟು ಜನ ಹೊರಬರಲಿಕ್ಕೆ ಸಾಧ್ಯತೆಗಳಿದೆ ಅಂತ.
ಹಾಂ ಹಾಂ ಸರ್.
ಸೊ ಗ್ರಾಮೀಣ ಪ್ರದೇಶದಲ್ಲಿ ಸಾಕಷ್ಟು ಈ ಹಿಡನ್ ಪ್ರತಿಭೆಗಳಿದೆ, ಆದರೆ ಅವನ್ನು ಹೊರತೆಗಿಬೇಕು ಅಂದರೆ ಈ ಥರದೊಂದು ಪಿ ಟಿ ಪಿರಿಯಡ್ಗಳಿರ್ಬೋದು ಅಥವಾ ಪಿ ಟಿ ಟೀಚರ್ಸ್ಗಳನ್ನು ಶಾಲೆಗಳಲ್ಲಿ ಕೊಡೋದ್ರ ಮೂಲಕ, ಆ ಟೀಚರ್ಸು ಮಕ್ಕಳಲ್ಲಿ ಪ್ರತಿಭೆಯನ್ನು ಹುಡುಕೋದ್ರ ಮೂಲಕ ಇಂತಹ ನೂರಾರು ಪ್ರತಿಭೆಗಳನ್ನು ಹುಟ್ಟಾಕ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ತಾವು ಹೇಳ್ತಾ ಇದ್ರಿ.
ಹಾಂ ಸರ್.
ಖಂಡಿತವಾಗ್ಲೂ ಉತ್ತಮವಾದ ಸಂದೇಶವನ್ನು ನೀಡಿದಿರಿ. ಆ ಟೀಚರ್ಸ್ ಆಗಲಿ ಪೋಷಕರಾಗಲಿ ಆ ಮಕ್ಕಳಲ್ಲಿರುವಂತಹ ಪ್ರತಿಭೆಯನ್ನು ಹೊರತೆಗಿಬೇಕು ಅಂದರೆ ಈ ಥರದೊಂದು ವ್ಯವಸ್ಥೆ ಕಲ್ಪಿಸಬೇಕು ಅನ್ನೋದನ್ನು ಉತ್ತಮವಾದ ಸಂದೇಶವನ್ನು ನೀಡಿದಿರಿ. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ, ತಮ್ಮೆಲ್ಲ ಅನುಭವಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ನಮ್ಮ ಎಲ್ಲ ಕೇಳುಗರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಹಾಗೂ ಮತ್ತೊಮ್ಮೆ ತಮಗೆ ಅಭಿನಂದನೆಗಳನ್ನು ಅರ್ಪಿಸ್ತೇನೆ.
ಹಾಂ sir. Thank you sir.
ಶ್ರೋತೃಗಳೇ, ಇಷ್ಟೊತ್ತು ತಾವು ಕೇಳ್ತಾ ಇದ್ರಿ ಪ್ರತಿಭಾ ವಿಲಾಸ ಕಾರ್ಯಕ್ರಮದಲ್ಲಿ ಖೋ ಖೋ ವಿಶ್ವಕಪ್ ಚಾಂಪಿಯನ್ ಆದ ನಮ್ಮ ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಕುರುಬೂರು ಗ್ರಾಮದ ಕುಮಾರಿ ಚೈತ್ರಾ ಬಿ ರವರ ಜೊತೆಗಿನ ಮಾತುಕತೆಗಳನ್ನು. ಈ ಕಾರ್ಯಕ್ರಮ ತಮಗೆ ಬಹಳ ಖುಷಿ ಕೊಟ್ಟಿರುತ್ತೆ ಅಂತ ಭಾವಿಸಿಕೊಳ್ತಾ ಈ ಪ್ರತಿಭಾ ವಿಲಾಸವನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ಪ್ರತಿಭೆಯ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಪ್ರತಿಭಾ ವಿಲಾಸ, ಪ್ರತಿಭಾ ವಿಲಾಸ.